Janardhan Reddy ಸಾವಿರಾರು ಕೋಟಿ ಹಗರಣ ಮುಚ್ಚಲಿಕ್ಕೆ ನಮ್ಮ I A S ಅಧಿಕಾರಿಗಳು, I F S ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ ಬೆಂಬಲ ನೀಡ್ಕೊಂತ ಬಂದ್ರು ಸರ್ವೇದಲ್ಲಿ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಇವತ್ತು ನೇರವಾಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೆಲವು ಗಂಭೀರ ಪ್ರಶ್ನೆಗಳನ್ನ ಕೇಳಬೇಕು. ಈ ಸರ್ಕಾರದಲ್ಲಿರೋ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಕೂಡ ಈ ಪ್ರಶ್ನೆಗಳಿಗೆ ಉತ್ತರ ನೀಡಲೇಬೇಕು. ಕೇವಲ ನೀವು ಮಾತ್ರವಲ್ಲ, ಹದಿನೈದು ವರ್ಷಗಳ ಹಿಂದೆ janardhana reddyಯ ಅಕ್ರಮ ಗಣಿಗಾರಿಕೆ ವಿರುದ್ಧ ಪಾದಯಾತ್ರೆ ಮಾಡಿದ ಪ್ರತಿಯೊಬ್ಬ ಕಾಂಗ್ರೆಸ್ ನಾಯಕರು, ನಿಮಗೆ ಬೆಂಬಲವಾಗಿ ನಿಂತಿದ್ದ ಹೋರಾಟಗಾರರು ಕೂಡ ಇಂದು ನಾವು ನಿಮ್ಮ ಮುಂದೆ ಇಡುತ್ತಿರೋ ಪ್ರಶ್ನೆಗಳಿಗೆ ಕಡ್ಡಾಯವಾಗಿ ಉತ್ತರ ನೀಡಲೇಬೇಕು. ಅದ್ಯಾಕೆ ಅಂತ ತಿಳಿಬೇಕಾದ್ರೆ ನಿಮ್ಮ ಅಮೂಲ್ಯವಾದ ಮುಂದಿನ ಹತ್ತು ನಿಮಿಷ ನಮಗೆ ಮೀಸಲಿಡಿ. ಆಗ ನಮ್ಮ ನೆಲದ ವಿಚಾರದಲ್ಲಿ ನಾವೆಷ್ಟು ಕುರುಡರಾಗಿದ್ದೀವಿ, ರಾಜಕಾರಣಗಳ ನಿರ್ಲಕ್ಷ್ಯಕ್ಕೆ, ಸರ್ಕಾರದ ಅಸಡ್ಡೆಗೆ, ಭ್ರಷ್ಟ ಅಧಿಕಾರಿಗಳ ಸ್ವಾರ್ಥಕ್ಕೆ ಕರ್ನಾಟಕ ಸಾವಿರಾರು ಎಕರೆ ಹೇಗೆ ಪರ ರಾಜ್ಯದವರ ಪಾಲಾಗ್ತಿದೆ ಎನ್ನುವುದು ಗೊತ್ತಾಗುತ್ತೆ. ಹತ್ತಾರು ವರ್ಷದಿಂದ ಬೆಂಗಳೂರಿನಲ್ಲೇ ಇರೋ ಕೇರಳದವನು, ತಮಿಳುನಾಡಿನವನೋ ಅಥವಾ ಆಂಧ್ರದವನೋ ಕನ್ನಡ ಮಾತಾಡಿಲ್ಲ ಅಂದ್ರೆ ಆವೇಶದಿಂದ ಅವನ ಮೇಲೆ ರೇಗಾಡ್ತೀವಿ. ಅಷ್ಟೇ ಯಾಕೆ, ಇತ್ತೀಚೆಗೆ ಉತ್ತರ ಭಾರತದ ಮಹಿಳೆಯೊಬ್ಬಳು ನಮ್ಮಿಂದಲೇ ಬೆಂಗಳೂರು ಬೆಳೀತಿದೆ ಅಂತ ಹೇಳಿದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಕೆಯ ಸೊಕ್ಕು ಅಡಗಿಸಿ ಕ್ಷಮೆ ಕೇಳುವಂತೆ ಮಾಡೋ ಕೆಚ್ಚೆದೆ ನಮಗಿದೆ. ಬೆಳಗಾವಿಯಲ್ಲಿ ಎಂಇಎಸ್ ಪುಂಡರ ಪದೇ ಪದೇ ತೋರಿಸೋ ಪುಂಡಾಟಕ್ಕೆ ಹೆಡೆಮುರಿ ಕಟ್ಟೋ ದಿಟ್ಟತನ ಕೂಡ ನಮಗಿದೆ.
ನಾನು ಬೆಂಗಳೂರನ್ನೇ ಪ್ರೀತಿಸುತ್ತೇನೆ.
ಇಷ್ಟೆಲ್ಲಾ ಭಾಷೆಯ ಬಗ್ಗೆ ಅಭಿಮಾನ ಇರೋ ನಮಗೆ ಭಾಷಾ ಹೋರಾಟ ಅಂದ್ರೆ ಬೆಳಗಾವಿ ನೆನಪಾಗೋ ಹಾಗೆ, ನೀರಿನ ಹೋರಾಟ ಅಂದ್ರೆ ಕಾವೇರಿ ನೆನಪಾಗೋ ಹಾಗೆ, ನೆಲ ಅಂದ ಕೂಡಲೇ ಬಳ್ಳಾರಿ ಏಕೆ ನಿಮಗೆ ನೆನಪಾಗೋದಿಲ್ಲ? ಕರ್ನಾಟಕದ ಒಂದಿಂಚು ಜಾಗ ಕೂಡ ನಾವು ಬಿಟ್ಟು ಕೊಡೋಕೆ ರೆಡಿ ಇಲ್ಲ ಎನ್ನುವ ಉಗ್ರ ಹೋರಾಟಗಾರರಾಗಲಿ, ಸಿದ್ದರಾಮಯ್ಯನವರಾಗಲಿ ಅಥವಾ ಸಿದ್ದು ಸರ್ಕಾರದ ಯಾವುದೇ ಮಂತ್ರಿಯಾಗಲಿ, ನಿಮಗೆಲ್ಲ ಸಾವಿರಾರು ಎಕರೆಯಷ್ಟು ಕನ್ನಡ ನೆಲ ಅಧಿಕೃತವಾಗಿಯೇ ಭ್ರಷ್ಟ ಅಧಿಕಾರಿಗಳು ಮಾಡಿರೋ ಎಡವಟ್ಟಿನಿಂದ ಕೈತಪ್ಪಿ ಹೋಗ್ತಿರೋದು ಕಾಣ್ತಿಲ್ವಾ? ಈ ಬಗ್ಗೆ ಮತ್ತಷ್ಟು ವಿವರವಾಗಿ ತಿಳಿಯೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಅನ್ವೇಷಣೆ ಪೇಜ್ನ ಲೈಕ್ ಅಂಡ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ.
Janardhan Reddy ಸಾವಿರಾರು ಕೋಟಿ ಹಗರಣ ಮುಚ್ಚಲಿಕ್ಕೆ ನಮ್ಮ I A S ಅಧಿಕಾರಿಗಳು, I F S ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ ಬೆಂಬಲ ನೀಡ್ಕೊಂತ ಬಂದ್ರು ಸರ್ವೇದಲ್ಲಿ.
ಇದನ್ನೇ ನಾವು ಕೂಡ ಹೇಳ್ತಿರೋದು. ಕರ್ನಾಟಕದ ನೆಲ, ಜಲ, ಭಾಷೆಯ ವಿಚಾರದಲ್ಲಿ ಬಿಜೆಪಿಗರು ಹೇಗೆ ಅಸಡ್ಡೆಯಿಂದ, ನಿರ್ಲಕ್ಷ್ಯದಿಂದ ವರ್ತಿಸುತ್ತಾರೋ ಅದೇ ರೀತಿಯಲ್ಲೇ ಕಾಂಗ್ರೆಸ್ನವರು ಕೂಡ ವರ್ತಿಸ್ತಿದ್ದಾರೆ. ಇವರಿಬ್ಬರಿಗೂ ವ್ಯತ್ಯಾಸ ಅಂದ್ರೆ ಬಿಜೆಪಿಗರು ಕನ್ನಡತನದ ಪರವಾಗಿಲ್ಲ, ಅದಕ್ಕೆ ಅವರು ಮಾತಾಡಲ್ಲ. ಆದ್ರೆ ಕಾಂಗ್ರೆಸ್ನವರು ನಾಡು, ನೆಲ, ಜಲ, ಭಾಷೆ ಅಂತ ಮಾತಾಡ್ತಾರೆ. ಆದ್ರೆ ಅವುಗಳಿಗೆ ಸಮಸ್ಯೆ ಬಂದಾಗ ತೆಗೆದುಕೊಳ್ಳಬೇಕಾದ ನಿರ್ಧಾರವಾಗಲಿ, ಮಾಡಬೇಕಾದ ಕೆಲಸವಾಗಲಿ ಮಾಡಲ್ಲ. ಅದಕ್ಕೆ ನೂರ ಎಂಟು ಸಬೂಬು ಹೇಳ್ತಾರೆ. ಹಾಗಾಗಿ ಎರಡು ಪಕ್ಷಗಳು ಕನ್ನಡ ನೆಲ, ಜಲ, ಭಾಷೆಯ ವಿಚಾರದಲ್ಲಿ ಒಂದೇ ಎನ್ನುವುದರಲ್ಲಿ ಎಳ್ಳಷ್ಟು ಡೌಟ್ ಇಲ್ಲ. ಈಗ ನಾವು ಹೇಳೋಕೆ ಹೊರಟಿರೋ ಮೇನ್ ಪಾಯಿಂಟ್ ಏನಂದ್ರೆ ಅದು ನಮ್ಮ ಕನ್ನಡದ ನೆಲದ ಬಗ್ಗೆ. ಕೆಲ ಭ್ರಷ್ಟ ಅಧಿಕಾರಿಗಳು ಅಕ್ರಮ ಗಣಿಗಾರಿಕೆ ಮಾಡಿರೋರನ್ನ ರಕ್ಷಿಸೋಕೆ ಕರ್ನಾಟಕದ ಸಾವಿರಾರು ಎಕರೆ ನೆಲವನ್ನೇ ಅಧಿಕೃತವಾಗಿ ಆಂಧ್ರ ಪ್ರದೇಶಕ್ಕೆ ಬಿಟ್ಟು ಕೊಡುವಂತಹ ತಪ್ಪಾದ ವರದಿಗಳನ್ನ ನೀಡಿದ್ದಾರೆ. ನಾವೇನೋ ಗಾಳಿಯಲ್ಲಿ ಗುಂಡು ಹಾರಿಸ್ತಿಲ್ಲ, ದಾಖಲೆ ಸಮೇತ ನಿಮ್ಮ ಮುಂದೆ ಇಡ್ತಿದ್ದೇವೆ ನೋಡಿ. ಸ್ನೇಹಿತರೆ, ನೀವು ನೋಡುತ್ತಿರೋ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಸರ್ಕಾರಗಳ ನಡುವೆ ಆಗಿರುವ ಒಪ್ಪಂದದ ಪತ್ರ. ಈ ಪತ್ರದಲ್ಲಿ ಅಂತಾರಾಜ್ಯ ಗಡಿಯನ್ನ ಹದಿನೆಂಟುನೂರ ತೊಂಬತ್ತಾರರ ಕಾಂಟೂರ್ ಮ್ಯಾಪ್ನಂತೆ ಗಡಿಯನ್ನ ಗುರುತಿಸಬೇಕು ಎನ್ನುವ ಪ್ರಧಾನ ಅಂಶ ಸ್ಪಷ್ಟವಾಗಿ ಉಲ್ಲೇಖವಾಗಿದೆ. ಆದ್ರೆ ಬಳ್ಳಾರಿಯಲ್ಲಿ ನಡೆದ ಅಕ್ರಮ ಗಣಿಗಾರಿಕೆ ಪ್ರಕರಣ ಹೊರಗೆ ಬಂದ ಮೇಲೆ ಅಲ್ಲಿದ್ದ ಭ್ರಷ್ಟ ಅಧಿಕಾರಿಗಳ ಬಂಡವಾಳ ಒಂದೊಂದಾಗಿಯೇ ಬಯಲಾಯ್ತಾ ಹೋಯ್ತು. ಸಿಬಿಐ ಕೋರ್ಟ್ನಲ್ಲಿ ಹಾಗೂ ಸುಪ್ರೀಂ ಕೋರ್ಟ್ನಲ್ಲಿ janardhana reddy ಅಂಡ್ ಗ್ಯಾಂಗ್ ಮಾಡಿದ ಅಕ್ರಮ ಗಣಿಗಾರಿಕೆಯ ಕರಾಳತೆ ದಾಖಲೆ ಸಮೇತ ಎಕ್ಸ್ಪೋಸ್ ಆಯ್ತು. ಅಷ್ಟೇ ಅಲ್ಲ, ಗಡಿ ಕಲ್ಲುಗಳನ್ನ ಹದಿನೆಂಟುನೂರ ತೊಂಬತ್ತಾರು ಕಾಂಟೂರ್ ಮ್ಯಾಪ್ ಪ್ರಕಾರ ಪುನರ್ ಸ್ಥಾಪಿಸೋಕೆ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಸರ್ವೆ ಆಫ್ ಇಂಡಿಯಾ ಕೂಡ ಮುಂದಾಯ್ತು. ಆದ್ರೆ ಅಲ್ಲಿ ಆಗಿದ್ದೇನು ಗೊತ್ತಾ? ಮತ್ತದೇ ಅಕ್ರಮ ಗಣಿಗಾರಿಕೆ ಮಾಡಿದವರ ತಲೆ ಕಾಯೋ ಕೆಲಸ. ಅದು ಹೇಗೆ ಗೊತ್ತಾ? ಹದಿನೆಂಟುನೂರ ತೊಂಬತ್ತಾರರ ಕಾಂಟೂರ್ ಮ್ಯಾಪ್ನಲ್ಲಿ ಕರ್ನಾಟಕಕ್ಕೆ ಸೇರಿದ ಐದು ಹಳ್ಳಿಗಳ, ಆಂಧ್ರ ಪ್ರದೇಶಕ್ಕೆ ಸೇರಿದ ಮೂರು ಹಳ್ಳಿಗಳ ಗಡಿಯನ್ನ ಸ್ಪಷ್ಟವಾಗಿ ವಿಭಜಿಸಲಾಗಿದೆ. ಅಷ್ಟೇ ಅಲ್ಲ, ಕಾಂಟೂರು ಮ್ಯಾಪ್ನಲ್ಲಿ ಒಂಬೈನೂರರಿಂದ ಒಂಬೈನೂರ ಐವತ್ತು ಮೀಟರ್ ಎತ್ತರದ ಶಿಖರದ ಮೇಲಿನ ಗಡಿ ಕಲ್ಲುಗಳು ಎಲ್ಲೆಲ್ಲಿವೆ, ಫಾರೆಸ್ಟ್ ಏರಿಯಾದಲ್ಲಿರುವಂತಹ ಗಡಿ ಕಲ್ಲುಗಳು ಎಲ್ಲೆಲ್ಲಿವೆ ಎನ್ನುವ ಬಗ್ಗೆ ಸ್ಪಷ್ಟವಾಗಿ ಗುರುತು ಮಾಡಲಾಗಿದೆ. ಆದ್ರೆ ಹದಿನೆಂಟುನೂರ ತೊಂಬತ್ತಾರು ಕಾಂಟೂರ್ ಮ್ಯಾಪ್ನ ಒರಿಜಿನಲ್ ಅಳತೆಯನ್ನ ಪರಿಗಣಿಸದೆ ಗಡಿಯ ರೇಖೆಯನ್ನ ಕೆಲ ಭ್ರಷ್ಟ ಅಧಿಕಾರಿಗಳು ತಪ್ಪು ತಪ್ಪಾಗಿ ಗುರುತಿಸಿದ್ದಾರೆ. janardhana reddyಯ ತಲೆ ಕಾಯೋಕೆ ಭ್ರಷ್ಟ ಅಧಿಕಾರಿಗಳು ನೀಡಿರೋ ತಪ್ಪಾದ ಸರ್ವೆ ವರದಿಯಿಂದ ಸಾವಿರಾರು ಎಕರೆ ಕರ್ನಾಟಕದ ನೆಲವನ್ನ ಅಧಿಕೃತವಾಗಿಯೇ ಆಂಧ್ರಗೆ ಬಿಟ್ಟುಕೊಟ್ಟಂತಾಗಿದೆ. ಇನ್ನು ಮುನೀಶ್ ಮೌದ್ಗಿಲ್ ಹದಿನೆಂಟುನೂರ ತೊಂಬತ್ತಾರರ ಕಾಂಟೂರ್ ಮ್ಯಾಪ್ನ ಅಳತೆಯನ್ನ ಬಿಟ್ಟು ಅಕ್ರಮ ಗಣಿಗಾರಿಕೆ ಮಾಡಿದವರಿಗೆ ಅನುಕೂಲ ಆಗುವಂತೆ ಹೊಸದಾಗಿ ಗಡಿ ರೇಖೆ ಗುರುತಿಸಿದ್ದಾರೆ. ತಾವು ಮಾಡಿರುವ ಗಡಿ ರೇಖೆಯ ಅಳತೆಯನ್ನೇ ನಿಜವಾದ ಹದಿನೆಂಟುನೂರ ತೊಂಬತ್ತಾರರ ಕಾಂಟೂರ್ ಮ್ಯಾಪ್ನ ಅಳತೆ ಅಂತ ತಪ್ಪಾದ ವರದಿಯನ್ನ ಮುನೀಶ್ ಮೌದ್ಗಿಲ್ ನಂತಹ ಹಿರಿಯ ಅಧಿಕಾರಿಯೇ ನೀಡಿದ್ದಾರೆ. ಇದರಿಂದಲೇ ಸಾವಿರಾರು ಎಕರೆ ಕರ್ನಾಟಕದ ನೆಲ ಇಂದು ಕೈತಪ್ಪಿ ಹೋಗ್ತಿದೆ. ಇಷ್ಟು ಮಾತ್ರವಲ್ಲ, ಸಿಬಿಐ, ಲೋಕಾಯುಕ್ತ ಸೇರಿದಂತೆ ಸುಪ್ರೀಂ ಕೋರ್ಟ್ನಲ್ಲೂ janardhana reddy ಅಕ್ರಮ ಗಣಿಗಾರಿಕೆ ಮಾಡಿರೋದಕ್ಕೆ ಸಾಕಷ್ಟು ದಾಖಲೆಗಳಿವೆ. ಆದ್ರೂ ರೆಡ್ಡಿ ಅಕ್ರಮ ಗಣಿಗಾರಿಕೆ ಮಾಡಿದ್ದಾರೆ ಎನ್ನುವ ಸತ್ಯಾಂಶವನ್ನೇ ಸುಳ್ಳು ಮಾಡೋಕೆ ಮುನೀಶ್ ಮೌದ್ಗಿಲ್ ತಪ್ಪಾದ ವರದಿಯನ್ನ ನೀಡಿರೋದನ್ನ ಅವರ ದಾಖಲೆಗಳೇ ಹೇಳ್ತಿವೆ. ಕೇವಲ ಇಷ್ಟು ಮಾತ್ರವಲ್ಲ, ನಿಮಗೆ ಮತ್ತೊಂದು ಪ್ರಧಾನ ಅಂಶ ಕೂಡ ಹೇಳಲೇಬೇಕು. ಇವತ್ತು ಎರಡನೇ ಬಾರಿ ಸಿಎಂ ಆಗಿರೋ ಸಿದ್ದರಾಮಯ್ಯನವರಿಗೆ ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ಗೆ ಬಂದ ಮೇಲೆ ಕಾಂಗ್ರೆಸ್ನಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲೋಕೆ ಕಾರಣವಾಗಿದ್ದೇ janardhana reddy ಅಕ್ರಮ ಗಣಿಗಾರಿಕೆಯನ್ನು ವಿರೋಧಿಸಿ ಬಳ್ಳಾರಿಯವರೆಗೂ ಮಾಡಿದ ಪಾದಯಾತ್ರೆ. ಕಾಂಗ್ರೆಸ್ ಎರಡ್ ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬರಲು ಅಂದು ಸಿದ್ದರಾಮಯ್ಯ ಸಿಎಂ ಆಗಲು ಕಾರಣವಾಗಿದ್ದೇ ಬಳ್ಳಾರಿ ಅಕ್ರಮ ಗಣಿಗಾರಿಕೆ ವಿಚಾರ. ಅಂತಹ ಸಿದ್ದರಾಮಯ್ಯನವರು ಅಂದು ಅಧಿಕಾರಕ್ಕೆ ಬಂದ ಮೇಲೆ ಆಗಲಿ ಅಥವಾ ಇಂದು ಸಿಎಂ ಆಗಿರುವ ಕಾಲದಲ್ಲಿ ಆಗಲಿ ಬಳ್ಳಾರಿ ಅಕ್ರಮ ಗಣಿಗಾರಿಕೆಯಲ್ಲಿ ಆಗಿರುವ ಲೋಪಗಳನ್ನ ಸರಿ ಮಾಡೋ ಕೆಲಸ ಎಲ್ಲಷ್ಟು ಮಾಡಿಲ್ಲ. ಇನ್ಫ್ಯಾಕ್ಟ್ ದಶಕಗಳಿಂದ ಬಳ್ಳಾರಿ ಅಕ್ರಮ ಗಣಿಗಾರಿಕೆ ವಿರುದ್ಧ ಏಕಾಂಗಿಯಾಗಿ ಟಪಲ್ ಗಣೇಶ್ ಅವರು ಮಾಡುತ್ತಿದ್ದಂತಹ ಕಾನೂನು ಹೋರಾಟವನ್ನೇ ಹೈಜಾಕ್ ಮಾಡಿ ಅದರಿಂದ ಪಬ್ಲಿಸಿಟಿ ಪಡೆದುಕೊಂಡ ಕಾಂಗ್ರೆಸ್ನ ಯುವ ನಾಯಕರು ಇಂದಿಗೂ ಬಳ್ಳಾರಿ ಇಲ್ಲಿಗಲ್ ಮೈನಿಂಗ್ ಬಗ್ಗೆ ಆಗಲಿ, ಅಲ್ಲಿ ಕೈತಪ್ಪಿ ಹೋಗ್ತಿರೋ ಸಾವಿರಾರು ಎಕರೆ ಕರ್ನಾಟಕದ ನೆಲದ ಬಗ್ಗೆ ಆಗಲಿ ಕಿಂಚಿತ್ತು ಯೋಚಿಸ್ತಿಲ್ಲ. ಸ್ನೇಹಿತರೆ, ಬಳ್ಳಾರಿಯಲ್ಲಿರೋ ಕರ್ನಾಟಕ ಆಂಧ್ರ ಗಡಿಭಾಗದಲ್ಲಿ janardhana reddy ಅಕ್ರಮವಾಗಿ ಗಣಿಗಾರಿಕೆ ಮಾಡಿರೋದು ಸೂರ್ಯ ಚಂದ್ರರಷ್ಟೇ ಸತ್ಯ. ಆದ್ರೆ ಆ ಸತ್ಯವನ್ನ ಮುಚ್ಚಿ ಹಾಕೋಕೆ ಮನೀಶ್ ಮೌದ್ಗಿಲ್ ಅಂತಹ ಅಧಿಕಾರಿಗಳು ತಮ್ಮ ತಪ್ಪಾದ ವರದಿಗಳಿಂದ, ಸುಳ್ಳು ಸುಳ್ಳಿನ ಸರ್ವೆ ವರದಿಗಳಿಂದ ಸಾವಿರಾರು ಎಕರೆ ಕರ್ನಾಟಕದ ನೆಲವನ್ನ ಆಂಧ್ರ ಭಾಗಕ್ಕೆ ಬಿಟ್ಟುಕೊಡುವ ದುಸ್ಥಿತಿ ಎದುರಾಗಿದೆ. ಈ ಗಂಭೀರ ವಿಚಾರದ ಬಗ್ಗೆ ಸರ್ಕಾರಕ್ಕೆ ಟಪಲ್ ಗಣೇಶ್ ಅವರು ಎಷ್ಟೇ ಪತ್ರ ಬರೆದ್ರು, ಉಗ್ರಪ್ಪನಂತಹ ನಾಯಕರ ಜೊತೆ ಎಷ್ಟೇ ಮಾತನಾಡಿದ್ರು ಕರ್ನಾಟಕದ ನೆಲ ಉಳಿಸಿಕೊಳ್ಳೋಕೆ ಸಾಧ್ಯವಾಗ್ತಿಲ್ಲ. ಈಗಲಾದ್ರೂ ಸಿದ್ದರಾಮಯ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಕನ್ನಡ ಹೋರಾಟಗಾರರು ಬೆಳಗಾವಿಯಲ್ಲಿ ಕನ್ನಡ ಭಾಷೆಗೆ ಕೊಡೋ ಪ್ರಾಮುಖ್ಯತೆ ಬಳ್ಳಾರಿಯಲ್ಲಿ ಕೈ ಬಿಟ್ಟು ಹೋಗುತ್ತಿರುವ ಸಾವಿರಾರು ಎಕರೆ ಕರ್ನಾಟಕದ ನೆಲಕ್ಕೂ ಕೊಡಬೇಕು. ಇಲ್ಲದೆ ಹೋದ್ರೆ ಭ್ರಷ್ಟ ಅಧಿಕಾರಿಗಳಿಂದ, ಲಜ್ಜೆಗೆಟ್ಟ ರಾಜಕಾರಣಿಗಳಿಂದ ಈ ನಾಡಿನ ನೆಲ, ಜಲ, ಭಾಷೆಯನ್ನ ಕಾಪಾಡೋಕೆ ಎಂದಿಗೂ ಸಾಧ್ಯವಿಲ್ಲ ಎಂದು ಹೇಳ್ತಾ ಈ ಸ್ಟೋರಿಯನ್ನ ಮುಗಿಸ್ತಿದ್ದೀವಿ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.